ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನಾವೇನಾದರೂ ಕನಸಲ್ಲಿ ಹಸುವಿನ ಸೆಗಣಿಯನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹಸುವಿನ ಸೆಗಣಿಯ ಬಗ್ಗೆ ಕನಸು ಅಂದರೆ ಅದು ಕೆಟ್ಟದ್ದು ಮತ್ತು ಒಳ್ಳೆಯದು ಅಂತ ಹೇಳ್ಬೋದು. ಕನಸು ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಸಹ್ಯ ಪಡುವುದನ್ನು ಎಸೆಯುವ ಅವಕಾಶ. ಇನ್ನು ಕೆಲವು ಪ್ರಮುಖ ವಿಷಯಗಳಲ್ಲಿ ನೀವು ತಪ್ಪು ಸಲಹೆಯನ್ನು ಪಡೆಯುತ್ತೀರಾ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಹಸುವಿನ ಸೆಗಣಿಯನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಹಸುವಿನ ಸೆಗಣಿಯ ಕನಸು ಮತ್ತು ನೀವು ಅದರ ಮೇಲೆ ಮುದ್ರೆ ಹಾಕುವುದು ಅಂದರೆ ಅಜಾಗರೂಕತೆಯಿಂದ ಜೀವನದಲ್ಲಿ ಸಮಸ್ಯೆಗಳು. ಇದರರ್ಥ ಸಣ್ಣ ಅಪಘಾತಗಳು. ಕನಸು ಅಂದರೆ ನೀವು ಕೆಲವು ನಿರ್ಣಾಯಕ ವಿಷಯಗಳಲ್ಲಿ ಅನಿರೀಕ್ಷಿತ ಅಲ್ಪ ವಿಳಂಬವನ್ನು ಅನುಭವಿಸಬಹುದು. ಎರಡನೇದಾಗಿ, ಹಸುವಿನ ಜೊತೆಗೆ ಹಸುವಿನ ಸೆಗಣಿಯ ಬಗ್ಗೆ ಕನಸು ಕಾಣುವುದು ಅಂದರೆ ಬೆಳವಣಿಗೆ ಮತ್ತು ಸಮೃದ್ಧಿಯ ಸಂಕೇತ ಅಂತಾನೆ ಹೇಳ್ಬೋದು ಮತ್ತು ಉತ್ತಮ ಅವಕಾಶ ಎಂಬ ಅರ್ಥವನ್ನು ನೀಡುತ್ತೆ. ನಿಮ್ಮ ಮೇಲೆ ಹಸುವಿನ ಸೆಗಣಿಯ ಬಗ್ಗೆ ಕನಸು ಕಾಣುವುದು ಅಂದರೆ ಆರೋಗ್ಯ ಸಮಸ್ಯೆಗಳು, ನೀವು ಮಾಡದಿರುವ ಯಾವುದನ್ನಾದರೂ ನೀವು ದೂಷಿಸುತ್ತೀರಾ ಅಂತ ಅರ್ಥ. ಒಣಗಿದ ಸೆಗಣಿಯ ಬಗ್ಗೆ ಕನಸು ಅಂದರೆ ಹಳೆಯ ಸಮಸ್ಯೆಗಳ ಇತ್ಯರ್ಥದ ಸಂಕೇತ. ನಿಮ್ಮ ಇಂದಿನ ಕ್ರಿಯೆಯನ್ನು ಮರೆತು ಬಿಡಲಾಗುತ್ತೆ ಅಂತ ಅರ್ಥ ಅಥವಾ ನಿಮ್ಮನ್ನು ಕ್ಷಮಿಸಲಾಗುವುದು ಎಂಬ ಅರ್ಥವನ್ನು ನೀಡುತ್ತೆ.